ಮಮ್ಮು ಸಾರು ಮತ್ತ ಹೋಳ್ಗಿ ಮತ್ತ ತುಪ್ಪ ಮತ್ತ ದುಡ್ಡು ಎಲ್ಲಾನು ಕುಡಿಸಿ ನೀ ಅಟ ತಿನ್ನ, ನಾ ಅಟ ತಿಂತೇನ, ಉಳ್ದಿದ್ದೆಲ್ಲ ನೀನ ತಿಂದ್ಬಿಡ್ವಾ. ಇಲ್ಲಿಗ್ ಬಂತ್, ಇಲ್ಲಿಗ್ ಬಂತ್, ಇಲ್ಲಿಗ್ ಬಂತಲೇ ಬಂತಲೇ.
ಅತ್ತಿ, ಅಜ್ಜ ಸೋರಿಕಾಯಿ ತಂದಾನ.
ಹೌದಾ? ಸೋರಿಕಾಯ್ದು ತಾಲಿಪಿಟ್ಟಿ ಮಾಡ್ಬಿಡಂತ ತಗೋ ಇವತ್ತ.
ಹಾ.
ಕುಂಡ್ರ, ತೊಳ್ಕೊಂಬಾ ಹೋಗಿದ. ಹಾ ಹಾ ಏಶ್ವರ, ತಾಲಿಪಿಟ್ಟಿ ತಿಂತಿ ತಿಂತಿ? ಅವ್ವ ತೊಳ್ಕೊಂಡ್ ಬಂದಿ? ತಾ.
ನಮಸ್ಕಾರ ಸ್ನೇಹಿತರೆ, ಹೆಂಗದಿರಿ ಎಲ್ಲರೂ? ಆರಾಮದಿರಲ್ಲ? ನಾನಂತೂ ಮಸ್ತ್ ಆರೋಗ್ಯವಾಗದೀನಿ. ನೀವ್ ಹೆಂಗದಿರಿ ಕಮೆಂಟ್ ಮಾಡಿ ತಿಳಿಸ್ರಿ.
ಆಡಾಕತ್ತೀರೇನ? ಆಡ್ರಿ, ಸುಮ್ನ ಆಡ್ರಿ. ಹಾ.
ನಮ್ಮ ಮನೆಯವ್ರು ಇವತ್ತ ಸೋರಿಕಾಯಿ ತೊಗೊಂಡ್ ಬಂದಾರ, ಅದಕ್ಕ ತಾಲಿಪಿಟಿ ಮಾಡೋಣ ಅಂತ ತಾಲಿಪಿಟಿ ಮಾಡಾಕತ್ತೀನಿ. ನಮ್ ಉತ್ತರ ಕರ್ನಾಟಕ ಮಂದಿ ಮನಿ ಒಳಗ ವಾರದಾಗ ಒಂದ್ಸಲನಾದ್ರೂ ಎಲ್ಲಾರು ತಾಲಿಪಿಟಿ ಮಾಡೇ ಮಾಡ್ತಾರ. ಈ ತಾಲಿಪಿಟಿ ಒಳಗ ಭಾಳ ನಮೂನಿ ಮಾಡ್ಬೋದು. ಅದ್ರಾಗ ನಾನ್ ಇವತ್ತ ಸೋರಿಕಾಯಿ ತಾಲಿಪಿಟಿ ಮಾಡಾಕತ್ತೀನಿ. ಮೊದಲ ಈ ಸೋರಿಕಾಯಿ ಸ್ವಚ್ಛಂಗ್ ತೊಳ್ಕೊಂಡ ಅದ್ರ ಮ್ಯಾಗಿಂದ ಸಿಪ್ಪಿ ತೆಗದ ಹೆರ್ಚೋ ಮಣಿಲೆ ಹೆರಚಿಟ್ಕೋಬೇಕು. ಈಗ ಇದ್ರ ಒಳಗ ಸಣ್ಣಂಗ್ ಕೊಯ್ದಿಟ್ಟಿದ್ ಉಳ್ಳಾಗಡ್ಡಿ, ಅರ್ದಿಟ್ಟಿದ್ ಹಸಿ ಮೆಣಸಿನ್ಕಾಯಿ, ಟಮಾಟಿ, ಕೊತ್ತಂಬರಿ, ಅಜ್ವಾನ ಹಾಕೋಬೇಕು. ಈ ಅಜ್ವಾನ ಕೈಯಾಗ ಹಿಂಗ ಸ್ವಲ್ಪ ತಿಕ್ಕಿ ಹಾಕೋಬೇಕ. ಮತ್ತ ಇದ್ರ ಜೊತಿ ಉಪ್ಪು, ಅರ್ಶಿನ, ಮತ್ತೊಂದ್ ಸ್ವಲ್ಪ ಎಣ್ಣಿ, ಮತ್ತ ಹಸಿ ಅಲ್ಲ ಹೆರಿಚ್ಕೊಂಡ್ ಹಾಕೊಂಡ ಇದನ್ನ ಚಲೋ ತಂಗ ಕಲಸ್ಬೇಕು. ಈ ಸೋರೆಕಾಯಿ ಒಳಗ ನೀರಿನ ಅಂಶ ಭಾಳ ಇರ್ತೈತಿ. ಇದ್ರೊಳಗ ಎಷ್ಟ್ ಹಿಟ್ಟು ಹಿಡಿತೈತಿ ನೋಡ್ರಿ, ಅಷ್ಟ್ ಹಿಟ್ಟು ಹಾಕೋಬೇಕು. ನಾನಿಲ್ಲಿ ಅಕ್ಕಿ ಹಿಟ್ಟ ಹಾಕೊಳಕತ್ತೀನಿ. ಇದ್ರೊಳಗ ಒಂದ್ ಸ್ವಲ್ಪ ಕಡ್ಲಿ ಹಿಟ್ಟನು ಹಾಕೇನಿ. ಈ ಸೋರೆಕಾಯಿ ಒಳಗ ನೀರಿನ ಅಂಶ ಭಾಳ ಇರ್ತೈತಿ ಅಂತ ಹೇಳಿ ನಾ ಇದ್ರಾಗ ಒಟ್ಟ ನೀರ್ ಹಾಕಿಲ್ಲ. ಈ ಹಿಟ್ಟು ಹಾಕಿ ಹಾಕಿ ಹಿಂಗ ಕಲಿಸ್ಕೋಬೇಕ. ಈ ತಾಲಿಪಿಟಿ ಬೇಯ್ಸಾಕ ಉರಿ ಭಾಳ ಬೇಕ. ಅದಕ್ಕ ಒಲಿ ಚಲೋ ತಂಗ ಹಚ್ಕೊಂಡ ರೊಟ್ಟಿ ತವಿ ಇಟ್ಕೊಳಕತ್ತೀನಿ. ಈಗ ಈ ತಾಲಿಪಿಟಿ ಮಾಡಾಕ ಒಂದ್ ಕಾಟನ್ ಅರ್ಬಿ ತಗೋಬೇಕು. ಅದಕ್ಕ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಚ್ಚಿ ಹಿಟ್ಟ ನಿಮ್ಗೆ ಎಷ್ಟ್ ಬೇಕಷ್ಟು ತಗೊಂಡ ಅರ್ಬಿ ಮ್ಯಾಗ ಒತ್ತಬೇಕು.
ಕೈಗೆ ಒಂದ್ ಸ್ವಲ್ಪ ನೀರ್ ಹಚ್ಕೊಂಡ್ ಹಚ್ಕೊಂಡ ಹಿಂಗ ದೊಡ್ಡದ್ ಮಾಡ್ಕೊಂತ ಹೋಗ್ಬೇಕು. ಈಗ ಇದ್ರ ನಡಕ್ ಒಂದ ತೂತ್ ಮಾಡ್ಬೇಕ, ಯಾಕಂದ್ರ ಅದ ಚಲೋ ಬೈಸಿ ಬರ್ತೈತಿ. ಈಗ ತವಿ ಚಲೋ ಕಾದೈತಿ, ಅದ್ರ ಮ್ಯಾಗ ಒಂದ್ ಸ್ವಲ್ಪ ಎಣ್ಣಿ ಬಿಟ್ಟ ತಾಲಿಪಿಟ್ಟಿ ಅದ್ರೊಳಗ ಹಾಕಿ ಈ ಸುತ್ತಲೂ ಎಣ್ಣಿ ಬಿಟ್ಟ ಚಲೋ ತಂಗ್ ಬೇಯಿಸಿ ತೆಗಿಬೇಕು. ಈ ಸೋರೆಕಾಯಿ ಅಂತಂದ್ರ ಬಾಳ ಮಂದಿಗೆ ಇಷ್ಟಾನ ಆಗೋದಿಲ್ಲ. ಅದಕ್ಕ ಇದನ್ನ ತಾಲಿಪಿಟ್ಟಿ ಒಳಗ್ ಹಾಕಿ ಮಾಡಿದ್ರ ತಿನ್ನಾಕನು ಬಾಳ ರುಚಿ ಹತ್ತೈತಿ ಮತ್ತ ದೇಹಕ್ಕ ಪೌಷ್ಟಿಕಾಂಶನು ಸಿಗ್ತೈತಿ. ಈ ಸೋರೆಕಾಯಿ ತಿನ್ನೋದ್ರಿಂತ್ರ ಬಹಳಷ್ಟು ಉಪಯೋಗ ಅದಾವ್ ನೋಡ್ರಿ. ಬ್ಯಾಸ್ಗಿ ಒಳಗ ಇದನ್ನ ತಿನ್ನೋದ್ರಿಂತ ದೇಹ ತಂಪಿರ್ತೈತಿ. ಇದನ್ ದಿನಾ ಜ್ಯೂಸ್ ಮಾಡಿ ಕುಡಿದ್ರ ದೇಹದ ತೂಕ ಇಳಿಸಬಹುದು. ಇದರಿಂದ ರಕ್ತದ ಒತ್ತಡ ನಿಯಂತ್ರಣ ಒಳಗ ಇರ್ತೈತಿ ಮತ್ತು ಇದು ಜೀರ್ಣಕ್ರಿಯೆಗೆ ಸಹಾಯನೂ ಮಾಡ್ತೈತಿ. ಇನ್ನೂ ಬಹಳಷ್ಟು ಉಪಯೋಗ ಐತಿ. ಈ ಸೋರೆಕಾಯಿಲಿಂತ್ರ ಇನ್ನೂ ಬಹಳ ತರ ಮಾಡ್ಬೋದು. ದಿನ ಜ್ಯೂಸ್ ಮಾಡಿ ಕುಡಿಬಹುದು, ಮತ್ತ ಪಲ್ಯ ಮಾಡ್ಬೋದು, ಹಲ್ವಾ ಮಾಡ್ಬೋದು, ಮತ್ತ ಗುಜರಾತ್ ಒಳಗ ಮಠಿಯಾ ಅಂತ ಮಾಡ್ತಾರ ಇತ್ತರ್ಲೆ, ಅದನ್ನ ಮಾಡ್ಬೋದು. ದಿನ ಅವಲಕ್ಕಿ ಉಪ್ಪಿಟ್ಟ ತಿಂದ ಬ್ಯಾಸರ ಆಗೈತಿ ಅಂತಂದ್ರ ಈ ತರ ತಾಲಿಪೀಟಿ ಮಾಡ್ತೀನ್ರಿ. ಇದ್ರೊಳಗ ತುಪ್ಪ ಹಾಕಿ ಚಾ ಜೋಡಿ ತಿನ್ಬೋದು, ಬೇಕಾದ್ರ ಮೊಸರು ಜೋಡಿ ತಿನ್ಬೋದು, ಏನಿಲ್ಲಪ್ಪ ಅಂತಂದ್ರ ಹಂಗನು ತಿನ್ಬೋದು. ಬಾಳ ರುಚಿ ಹತ್ತೈತಿ. ನಮ್ ಉತ್ತರ ಕರ್ನಾಟಕದ ಮಂದಿ ತಾಲಿಪೀಟಿ ಬಾಳ್ ಮಾಡ್ತಾರ. ನಿಮ್ ನಿಮ್ ಊರಾಗ ನೀವು ತಾಲಿಪೀಟಿಗೆ ಏನಂತ ಕರಿತೀರಿ? ನನಗ್ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ.
ವೇದಕ, ಇದನ್ನ ತೊಳಕಿಡಮ. ಏನ?
ನೋಡ್ರಿ ತಾಲಿಪೀಟಿ ಎಷ್ಟು ಮಸ್ತ್ ಆಗ್ಯಾವ. ಈ ತಾಲಿಪೀಟಿ ನೋಡಿ ಯಾರ್ಯಾರ ಬಾಯಾಗ ನೀರ್ ಬಂತು?
ಹೌದಾ? ಭಾರಿ ಆಗೈತಲ್ಲ. ಖಾರ ಉಪ್ಪ ಅಗ್ದಿ ಕರೆಕ್ಟ್ ಬಿದ್ದೈತ್ ನೋಡ್.
ಈ ವಿಡಿಯೋದಿಂದ ಸಾಕಷ್ಟು ಶ್ರಮ ಐತಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದವರು ಪ್ರತಿಯೊಬ್ರು ವಿಡಿಯೋಕ ಲೈಕ್ ಮಾಡ್ರಿ. ಈ ವಿಡಿಯೋನ ನಿಮ್ಮ ಬಂಧು ಬಳಗದೊಳಗ ಶೇರ್ ಮಾಡ್ರಿ. ಮತ್ತ ಹೊಸದಾಗಿ ನೋಡೋರು ನಮ್ಮ Food Sanskriti ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಮಸ್ಕಾರ.